ಕಾಂಗ್ರೆಸ್ನಿಂದ ವಿಧಾನ ಪರಿಷತ್ತಿನ ಸಭಾಪತಿ ಸ್ಥಾನಕ್ಕಾಗಿ ಸರ್ಕಸ್ ಶುರುವಾಗಿದೆ. ವಿಧಾನ ಪರಿಷತ್ತಿನ ಸಭಾಪತಿ ಹೊರಟ್ಟಿ ಅವರನ್ನ ಕೆಳಗಿಳಿಸಲಿಕ್ಕೆ ಚಿಂತನೆಯನ್ನು ನಡೀತಾ ಇದೆ. ಬಿಜೆಪಿ ಬೆಂಬಲ ಅಥವಾ ಬಿಜೆಪಿಯ ಸದಸ್ಯರಾಗಿ ಆಯ್ಕೆಯಾಗಿ ಸಭಾಪತಿ ಸ್ಥಾನದಲ್ಲಿರುವಂಥ ಬಸವರಾಜ್ ಹೊರಟ್ಟಿ ಅವರನ್ನ ಕೆಳಗಿಳಿಸಲಿಕ್ಕೆ ಮುಂದಾಗ್ತಾ ಇದೆ. bk hariprasad ಅವರಿಗೆ ಅವರಿಗೆ ಸ್ಥಾನವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ. ಈಗಾಗಲೇ bk hariprasad ಜೊತೆ ಮಾತುಕತೆಯನ್ನು ಮಾಡಿದ್ರು ಮುಖ್ಯಮಂತ್ರಿಗಳು. ಆದರೆ ಸಚಿವ ಸ್ಥಾನದ ಮೇಲೆ ಆಕಾಂಕ್ಷೆಯನ್ನು ಇಟ್ಟುಕೊಂಡಿರುವಂಥ bk hariprasad ಸಭಾಪತಿ ಸ್ಥಾನಕ್ಕೆ ಕೂರಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಸಂಪುಟ ಬದಲಾವಣೆ ವೇಳೆ ಸಚಿವ ಸ್ಥಾನ ನೀಡುವಂತೆ ಬೇಡಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಜೊತೆಗೆ saleem ahmad ಮೇಲೂ ಕೂಡ, ಅಂದರೆ saleem ahmad ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಹಿರಿಯರು, ಅನುಭವಿ ಎನ್ನುವ ರಾಜಕಾರಣಿ ಅನ್ನುವ ಕಾರಣಕ್ಕಾಗಿ ಈ ಪ್ರಯತ್ನ. ಆದರೆ saleem ahmad ಕೂಡ ಸಭಾಪತಿ ಸ್ಥಾನಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಈಗಾಗಲೇ ಸಭಾಪತಿಯಾಗಲು ರೆಡಿ ಅಂತ ಹೇಳಿ nagaraj yadav ಹೇಳಿದ್ರು. ಅವರು ಕೂಡ ಎಮ್ ಎಲ್ ಸಿ. ಈ ಮೂವರಲ್ಲಿ ಒಬ್ಬರನ್ನ ಸಭಾಪತಿ ಮಾಡೋಕೆ ನಾಯಕರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ತಮ್ಮವರನ್ನ ಸಭಾಪತಿ ಮಾಡಲಿಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ.